ಹಲೋ ಹಲೋ.
ಪ್ರಪ್ರಥಮದಲ್ಲಿ
ಹೌದು
ಜಗದಾದಿ ಜಗದ್ಗುರು,
ಹೌದಿಪ್ಪ,
ಹಾಲು ಮತದ ಮೂಲ ಗುರುವನಾಗಿರ್ತಕ್ಕಂಥ
ಯಾರಿಪ್ಪ ನಮ್ಮಪ್ಪ
ಜಗದ್ಗುರು ರೇವಣ ಸಿದ್ದೇಶ್ವರ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು
ಮಾಡಿಕೊಂಡು
ಜಗದ್ಗುರುವಿನ ಅಚ್ಚುಮೆಚ್ಚಿನ ಪರಮಶಿಷ್ಯನಾಗಿರ್ತಕ್ಕಂಥ
ಯಾರಿಪ್ಪ
ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು
ಬೆಳೆದು
ಬಾರಾಮತಿಯ ಗೌಡರ ಮಗನಿಗೆ ಗುರುವನಾಗಿ
ಗುರುವನಾಗಿ
ಸೀಗಿ ಸಿಂಕಾಸುರನ ಹೊಡೆದು, ಬಾಗಿ ಬಂಕಾಸುರನ ಹೊಡೆದು, ಗಜಲಿಂಬಿ ಗಜಾಸುರನ ಹೊಡೆದು, ದೈತ್ಯಕ್ವಾನೇಸುರನ ಹೊಡೆದು,
ಹೊಡೆದು ಹೊಡೆದು
ಹುನ್ನೂರ್ ಎಂಬುದು ಹೂವಿನ ಮಠ ಮಾಡಿ, ಸಿಡಿಯಾನೆಂಬುದು ಸಿಗಿ ಮಠ ಮಾಡಿ,
ಹೌದಿಪ್ಪ,
ಆಲಕ್ನೂರ್ ಎಂಬುದು ಅರಮನೆ ಮಾಡಿ, ಕ್ವಾನಗನೂರ್ ಎಂಬುದು ಗುರುಮನಿ ಮಾಡಿ, ನಾಗಟಾನ ಸಿದ್ಧನೆಂಬುದು ನಾಡಿಗೆ ದೊಡ್ಡದು ಮಾಡಿ
ಮಾಡಿ ಮಾಡಿ
ಚಿಂಚಲಿ ಮಾಯಕಾರ್ತಿಯ ತೊಡೆ ಮೇಲೆ ಬೆಳೆದುಕೊಂಡು
ಬೆಳೆದುಕೊಂಡು
ಕಳವಿ ನಾರಾಯಣಗೌಡನಾಗಿರ್ತಕ್ಕಂಥ ಅವನ
ಅಳಿಯನಾಗಿ
ಅಳಿಯನಾಗಿ ಅವನ ಸೊಕ್ಕನ್ನ ಅಡಗಿಸಿ ಮಾವನ ಮಗಳನ್ನ ಗೆದ್ದು ತುಳಸಿವನದಲ್ಲಿ ಮದುವೆಯಾಗಿ
ಹೌದಿಪ್ಪ ಹೌದು,
ಸಿಡಿಯಾನ ಮಠದಲ್ಲಿ ಕುಂತು ಗಂಜಿ ಇಲ್ಲದ ಎಂಜಲ ಹುಲಿ ಹಾಲವನ್ನ ಸವಿಸಿರ್ತಕ್ಕಂಥ ಯಾಕೋ ತೆಗಿರಿ ಹಾಡು ಶಿವಸಿದ್ಧ ಬೀರಣ್ಣ ದೇವರ ಪವಿತ್ರ ಪಾದಕ್ಕೂ ಕೂಡ ಪಡಮಟ್ಟು
ಹೌದಿಪ್ಪ ಹೌದು. ಪಡಮಟ್ಟು
ಬೀರದೇವರ ಅಚ್ಚುಮೆಚ್ಚಿನ ಪರಮ ಶಿಷ್ಯನಾಗಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ
ಸೊಲ್ಲಾಪುರ ಜಿಲ್ಲಾ ಮಂಗಳವೇಡೆ ತಾಲೂಕಿನ ಸುಕ್ಷೇತ್ರ ಹುಲಿಜಂತಿ ಗ್ರಾಮದಲ್ಲಿ ನೆನೆದು ಹಾಲು ಮತಕ್ಕೆ ನೆಲೆಯಾಗಿ ನಿಂತು ಹಾಲು ಮತವನ್ನೇ ಮೂಲ ಮತ, ಮೂಲ ಮತವನ್ನೇ ಮೇಲ ಮತ ಹಿಂಗ ಮಿಗಿಲೆತ್ತರಕ್ಕೆ ಬೆಳೆಸಿ
ನೆನೆದು ಬೆಳೆಸಿ
ಕಾಡಿದ ಗುರುವಿಗೆ ಬೇಡಿದನ್ನು ತಂದು ಕೊಟ್ಟ ಎಂಜಲ ಇಲ್ಲದ ಗಂಜಿ ಹುಲಿ ಹಾಲ ಗುರುವಿಗೆ ಉಣಿಸಿಬಿಟ್ಟ.
ಯಾರಿಪ್ಪ ಹೌದಿಪ್ಪ ಹೌದು.
ಕೆಟ್ಟ ಮರೆತ ಮಂಡಲದೊಳಗ ಸೂರ್ಯ ಚಂದ್ರ ಇರುವರಿಗೆ, ನೆಲವಂದ ಗಂಗೆ ಹರಿವರಿಗೆ, ಪಾರಂದ ಪೋರಿ ಇರುವರಿಗೆಯು
ಏನ್ ಮಾಡ್ಯಾರಿಪ್ಪ?
ಹುಲಿಜಂತಿ ಗ್ರಾಮದಲ್ಲಿ ದೀಪಾವಳಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಶಿವಪಾರ್ವತಿಯರ ಧರೆಗಿಳಿಸಿಕೊಂಡು
ದರೆಗಿಳಿಸಿಕೊಂಡು
ಪಾರ್ವತಾದೇವಿಯಿಂದ ಆರತಿಯನ್ನ ಬೆಳೆಸ್ಕೋತಕ್ಕಂಥ
ಯಾರಿಪ್ಪ ನನ್ನಪ್ಪ
ಪರಮಾತ್ಮನಿಂದ ಮುಂಡಾಸದ ಮುಯಿ ಪಡ್ಕೋತಕ್ಕಂಥ ಮುತ್ಯ ಮಾಳಿಂಗರಾಯರ ಪವಿತ್ರ ಪಾದಕ್ಕೂ ಕೂಡ ಪಡಮಟ್ಟು ಮಾಳಿಂಗರಾಯನ ಅಚ್ಚುಮೆಚ್ಚಿನ ಪರಮಶಿಷ್ಯನಾಗಿರ್ತಕ್ಕಂಥ
ಪಡಮಟ್ಟು ಹೌದ್
ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲಾ ಹುಟಗಿ ವೆಂಕನಗೌಡ ಹಾಗೂ ಶಿವಲಿಂಗಮರ ಸುಪುತ್ರನಾಗಿ
ಹೌದಪ್ಪ ಹೌದು,
ಕಣಗೀಲ ಮಠದ ಕರ್ತನಾಗಿ ನೀರಿನ ಮೇಲೆ ಬೆಣ್ಣೆಯನ್ನು ತೆಗೆದು ಕೊಣ್ಣೂರ ಕರೆ ದೇವರಿಗೆ ಉಣಿಸಿ ಸಿಂದಿಗಿ ನಾಡಿನಲ್ಲಿ ಸಿದ್ಧಾಟಿಗೆಯನ್ನ ಗೈದು ಕೊಣ್ಣೂರ ಕರೆ ದೇವರಿಗೆ ನೀರಿನ ಮ್ಯಾಲ ಬೆಣ್ಣೆ ತೆಗೆದು ಕೊಣ್ಣೂರ ಕರೆ ದೇವರಿಗೆ ನಂದಾದೀಪ ಉರಿಸಿರ್ತಕ್ಕಂಥ
ಹೌದ್ ಹೌದಿಪ್ಪ. ಹೌದು ಹೌದಿಪ್ಪ. ಯಾರಿಪ್ಪ ನನ್ನಪ್ಪ?
ತಿಕೋಟ ತಾಲೂಕಿನ ಬಿಜ್ರಿಗಿ ಗ್ರಾಮದಲ್ಲಿರ್ತಕ್ಕಂಥ ಸಿದ್ಧ ಬುಳ್ಳಣ್ಣ ದೇವರ ಅಡಿದಾವರಗಳಲ್ಲಿ ಕೂಡ ಪಡಮಟ್ಟು
ಪಡಮಟ್ಟು
ಈ ಜಾತ್ರೆಗೆ ಕಾರ್ಯಕರ್ತರಾಗಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಭಕ್ತರ ಭವಬಂಧನ ಹೊಡೆದೋಡಿಸಿ ಜ್ಞಾನದ ಹಾದಿಗೆಯನ್ನು ತಂದು ನೆಮ್ಮದಿಯನ್ನು ನೆಲೆಗೊಳಿಸಿ ಪಾವನ ಕ್ಷೇತ್ರ ಪುಣ್ಯಕ್ಷೇತ್ರ
ದಿವ್ಯ ಕ್ಷೇತ್ರ
ಈ ತುಂಗಳ ಗ್ರಾಮವನ್ನು ನಂದಾದೀಪವಾಗಿ ಮಾಡಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ತ್ರಿಕಾಲ ಜ್ಞಾನಿ, ಕಂಡ ಕನಸ ಉಂಡು ಊಟ ಕೈಲಾಸದನ ಸುದ್ದಿ, ಪಾತಾಳದೊಳಗಿನ ನೀರ ಭೂಲೋಕದೊಳಗಿನ ಭೇದ, ಮುಂದಾಗ್ತಕ್ಕಂಥ ಸುದ್ದಿ ಹಿಂದಾಗ್ತಕ್ಕಂಥ ಸುದ್ದಿ,
ತ್ರಿಕಾಲಜ್ಞಾನಿ, ಭೇದ, ಹೌದಿಪ್ಪ ಹೌದು.
ನನ್ನಪ್ಪ ಸಾರಲಿಕ್ಕೆ ಬಂದಿರತಕ್ಕಂಥ ನಮ್ಮ ನಿಮ್ಮ ಎಲ್ಲರ ಆರಾಧ್ಯ ದೈವನಾಗಿರ್ತಕ್ಕಂಥ ಆ
ಹೌದು ಹೌದು.
ಇವತ್ತಿನ ದಿವಸ ಬೆಂಕಿ ಬಬಲಾದಿ ಎಂದ ಹೆಸರುವಾಗಿರ್ತಕ್ಕಂಥ ನನ್ನಪ್ಪ
ಯಾರಿಪ್ಪ ನನ್ನಪ್ಪ?
ಸದಾಶಿವ ಮುತ್ಯನ ಜಾತ್ರಾ ನಿಮಿತ್ತವಾಗಿ ತಾವೆಲ್ಲರೂ ಇಲ್ಲಿ ಬಂದು ಕೂತಿದ್ರಿ.
ಏನ್ ಮಾಡ್ಯಾರಿಪ್ಪ?
ನನ್ನಪ್ಪ ಸದ್ಗುರು ತ್ರಿಕಾಲ ಜ್ಞಾನಿ ನನ್ನಪ್ಪ ಸದಾಶಿವ ಮುತ್ಯನ ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹೇಳಿ,
ಹಾ ಹೇಳಿ.
ನನ್ನ ಆತ್ಮಕ್ಕೆ ಆತ್ಮ ಜ್ಯೋತಿ ಚಿರಂಜ್ಯೋತಿ ಮತ್ತು ಈ ಗ್ರಾಮದ ಒಡೆಯನಾಗಿರ್ತಕ್ಕಂಥ
ಯಾರಿಪ್ಪ ನಮ್ಮಪ್ಪ?
ತೊದಲಬಗಿ ಮಡ್ಡಿಸಿದ್ದೇಶ್ವರ ಮುತ್ತುರವನ ಪಾದಕ್ಕೂ ಕೂಡ ಪಡಮಟ್ಟು ನಮ್ಮ ಜೊತೆಯೇನೆ ಹಾಡ್ಲಿಕ್ಕೆ ಬಂದಿರತಕ್ಕಂಥ ಒಳ್ಳೆಯ ಶ್ರೇಷ್ಠ ಕಲಾವಿದರು ಮತ್ತು ಮೇಲಾಗಿ ಪ್ರವಚನಕಾರರಾಗಿರ್ತಕ್ಕಂಥ
ಪಡಮಟ್ಟು ಹೌದು. ಯಾರಿಪ್ಪ ಶ್ರೇಷ್ಠ ಕಲಾವಿದ್ರು?
ಜೂನಿಯರ್ ಸಂಗೊಳ್ಳಿ ಮಹಾರಾಜರೆಂದೇ ಪ್ರಖ್ಯಾತಿಯನ್ನು ಹೊಂದಿರ್ಲಿಕ್ಕಂತಿರ್ತಕ್ಕಂಥ ನಮ್ಮ ಸಹೋದರರು ಮತ್ತು ಸ್ನೇಹಿತರು ಎಲ್ಲ ಸಹಸಂಗಡಿಗರು ಆ ಮೇಲಿನಲ್ಲಿ ಮುಂದೆ ಹಾಡ್ತಕ್ಕಂಥ ವಿಜುವಣ್ಣನ ಕಲಾವಿದರಿಗೆ ನನ್ನ ಭಕ್ತಿಯ ವಂದನೆಗಳನ್ನು ಹೇಳಿ ಇಲ್ಲಿ ಕೂಡಿರ್ತಕ್ಕಂಥ ಅಕ್ಕ ತಂಗಿರಿಗೂ ಅಣ್ಣ ತಮ್ಮಂದಿರಿಗೂ ಜ್ಞಾನ ಪಂಡಿತರಿಗೂ ವೇದ ಮೂರ್ತಿ ಜಟಾಮಠ ಜ ನೆರೆ ಹಳ್ಳಿಯಿಂದ ಬಂದಿರತಕ್ಕಂಥ ಎಲ್ಲ ಧರ್ಮದ ಎಲ್ಲ ಗುರು ಹಿರಿಯರಿಗೆ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಕಾಶಿಲಿಂಗೇಶ್ವರ ಗಾಯನ ಸಂಘದಿಂದ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸಿ,
ಯಾರಿಪ್ಪ ಅವರು? ಹಾ ಹಾ ಹೌದು. ಹೇಳಿ ಹೇಳಿ. ಹ ಹೌದಪ್ಪ. ಸಲ್ಲಿಸಿ.
ಬಸವರಾಜ, ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಜಾತ್ರಾ ನಿಮಿತ್ತವಾಗಿ
ಏನ್ರಿ ಗೌಡ್ರ? ಏನ್ ಮಾಡ್ಯಾರಿಪ್ಪ?
ಸತ್ಯಸಂಗದ ಸೇವೆ ನಡಿಲೆತ್ತ ತಿಳ್ಕೊಂಡು ಎರಡು ಕಲಾವಿದರನ್ನು ಇಲ್ಲಿ ಬರಮಾಡಿಕೊಂಡಾರೆ.
ಹೌದಲ್ಲಿಪ್ಪ ಹೌದು.
ಒಂದು ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಕಾಶಿಲಿಂಗೇಶ್ವರ ಗಾಯನ ಸಂಘ ಒಂದು, ಇನ್ನೊಂದು ಯಾವ ಕೋಣಬಾಗಿ ಗ್ರಾಮದ ಶ್ರೀ ಅಮೋಘಸಿದ್ದೇಶ್ವರ ಗಾಯನ ಸಂಘ.
ಒಂದು ಹೌದು.
ಹಿಂಗೆ ಎರಡು ಕಲಾವಿದರನ್ನು ತಾವೆಲ್ಲರೂ ಕೂಡ ಬರಮಾಡಿಕೊಂಡಿದ್ರಿ.
ಏ ಕೊಂಡಾರಿಪ್ಪ.
ಯಾವ ರೀತಿ ತಮ್ಮ ಮಕ್ಕಳ ಮನೆಯಲ್ಲಿ ತಪ್ಪು ಮಾಡಿದಾಗ ತಪ್ಪಂತಕ್ಕಂಥ ಬದಿಗೊತ್ತಿ ಒಪ್ಪನಂತ ಅದು ಯಾವ ರೀತಿ ಸ್ವೀಕಾರ ಮಾಡ್ತೀರಲ್ಲ, ಅದೇ ರೀತಿ ಇವತ್ತಿನ ದಿವಸ ಹಾಡ್ತಕ್ಕಂಥ ಹಾಡಿನಲ್ಲಿ ಆಗಲಿ, ಮಾತಾಡ್ತಕ್ಕಂಥ ಮಾತಿನಲ್ಲಿ ಆಗಲಿ, ಹೇಳ್ತಕ್ಕಂಥ ವಾಕ್ಯದಲ್ಲಾಗಲಿ, ಬಾರ್ಸಾಡ್ತಕ್ಕಂಥ ವಾದ್ಯದಲ್ಲಾಗಲಿ, ನುಡಿತಕ್ಕಂಥ ಶಿವನಾಮ ಸ್ಮರಣೆಯಲ್ಲಿ ಅನೇಕ ರೀತಿ ಅಲ್ಪ ಸ್ವಲ್ಪ ತಪ್ಪು ತಡೆಗಳು ಸುಧಾ ಹೊಂಡ್ತಾವ.
ಒತ್ತಿ ಹೌದು. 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 ಏನಕ್ಕವ್ರಿಪ್ಪ? ಹೌದಲ್ಲಿಪ್ಪ.
ಅಂತ ತಪ್ಪಂತಕ್ಕಂಥ ಬಾಜಿಗತಿ ಒಪ್ಪಣಂತ ಸ್ವೀಕಾರ ಮಾಡ್ಬೇಕಂತ ತಿಳ್ಕೊಂಡು ಎಲ್ಲರ ಪಾದಕ್ಕೆ ಹಣಿ ಹಚ್ಚಿ ನಮಸ್ಕಾರ ಮಾಡೋದಾಗುದಿಲ್ಲ.
ತಿಳ್ಕೊಂಡು ಆಗುದಿಲ್ಲ.
ನನ್ನ ಆತ್ಮೀಯ ಬಂಧುಗಳು, ತಾವೆಲ್ಲರೂ ಕೂಡ ಯಾವ ರೀತಿ ಕೂತ ಆಲನೆ ಲಾಲನೆ ಪಾಲನೆ ಪೋಷಣೆ ಮಾಡ್ಲಿಕ್ಕತ್ತಿರತ್ತ ಕೇಳಿದ್ರ, ಹೆಂಗ ತಾಯಿ ಒಬ್ಬಕ್ಕೆ ಕೂಸಳುವಂತ ಸಂದರ್ಭದಲ್ಲಿ ಆ ಕೂಸಿಗೆ ತನ್ನ ಎದೆ ಹಾಲನ್ನು ಕುಡಿಸಿ ಆ ಕೂಸಿನನ್ನು ಲಾಲನೆ ಪಾಲನೆ ಪೋಷಣೆಯನ್ನ ಮಾಡಿ ಮಲಗುವಂತ ಸಂದರ್ಭದಾಗ ತೊಟ್ಟಲದಾಗ ಹಾಕಿ ತಾಯಿ ಜೋಗುಳ ಹಾಡ ಹಾಡ್ತಾ ತೊಟ್ಟಲ ತೂಗ್ತಾ ಹೆಂಗ ಜೋಗುಳ ಹಾಡ ಹಾಡಿದಾಗ ಕೂಸು ಮಲ್ಕೋತದಲ್ಲ ಪುಣ್ಯಾತ್ಮರೇ.
ಹೌದು. ಹೌದು. ಮಾಡಿ ಹೌದಿಪ್ಪ.
ಹಂಗ ವೇದಿಕೆ ಅಂತಕ್ಕಂಥ ಒಂದು ತೊಟ್ಟಲದಲ್ಲಿ ಕುಂದಿರಿಸಿ ತಾವೆಲ್ಲರೂ ಕೂಡ ಇವತ್ತಿನ ತಳಗ ಕೂತು ತೊಟ್ಟಲದಾಗ ಹಾಕಿ ನಮ್ಮನ್ನು ತೂಗ್ಲಿಕ್ಕತ್ತೀರಿ ಪುಣ್ಯಾತ್ಮರೇ.
ಹೌದಿಪ್ಪ ಹೌದು.
ಅದಕ್ಕೆ ಹೇಳ್ತಾರಲ್ಲ, ಸನ್ಮಾನಕ್ಕಿಂತ ಸಂಸ್ಕಾರ ದೊಡ್ಡದು.
ಏನ್ರಿಪ್ಪ? ಹೌದು.
ಏನು?
ಸನ್ಮಾನಕ್ಕಿಂತ ಸಂಸ್ಕಾರ ದೊಡ್ಡದು,
ಹಣಕ್ಕಿಂತ ಗುಣ ದೊಡ್ಡದು,
ಹಣಕ್ಕಿಂತ ಗುಣ ದೊಡ್ಡದು.
ಮಕ್ಕಳಕ್ಕಿಂತ ತಾಯಿ ದೊಡ್ಡವರು, ದೈವಕ್ಕಿಂತಲೂ ದೇವರು ಅಂತ ಹೇಳ್ತಾರವ್ರು.
ಹೌದು. ಹೌದಲ್ಲಿಪ್ಪ ಹೌದು.
ಅಂದ್ರ ದೇವರನ್ನ ನಿಮ್ಮ ಪ್ರತಿರೂಪದಲ್ಲಿ ತೋರಿಸಿದಾರ ಪುಣ್ಯಾತ್ಮರೇ. ಅಂತ ದೇವರ ಸ್ವರೂಪದಲ್ಲಿ ಕುಂತಿರ್ತಕ್ಕಂಥ ತಾಯಿ ತಂದೆ ಶಿವಪಾರ್ವತಿ ಸ್ವರೂಪದಲ್ಲಿರ್ತಕ್ಕಂಥ ಎಲ್ಲ ಪ್ರೀತಿಯ ಪವಿತ್ರ ಪಾದರ ವಿಂದಕ್ಕೂ ಕೂಡ ಮತ್ತೊಮ್ಮೆ ಕೋಟಿ ಕೋಟಿ ವಂದನೆಗಳನ್ನ ಹೇಳಿ, ಇವತ್ತಿನ ದಿವಸ ಮಾಳಿಂಗರಾಯರು, ಬೀರದೇವರು, ರೇವಣ ಸಿದ್ಧ, ಜಕರಾಯ ಏನೇನು ಪವಾಡಗಳನ್ನು ಮಾಡಿದರು, ನನ್ನಪ್ಪ ಮೋಕ್ಷಿದ ಏನ ಪವಾಡಗಳನ್ನು ಮಾಡಿದ, ಮಾಳಿಂಗರಾಯನ ಇತಿಹಾಸ ಹೆಂಗೆ ಬೆಳಕಿಗೆ ಬತ್ತು, ಶಿವಪಾರ್ವತಿಯರ ಧರೆಗಿಳಿದು ಬಂದು ಏನೋ ಕುರಿಗಳನ್ನು ಕಾಯ್ತಾ ಮರಿತ ಮಂಡಲದಲ್ಲಿ ಬಂದು ಬಂದು ಕುರಿಗಳನ್ನು ಕಾಯ್ತಾ ಕಾಯ್ತಾ ಬಂದರು.
ಹೇಳಿ. ಏನಪ್ಪ? ಹೌದು. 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 ಹೌದು.
ಶಿವಪಾರ್ವತಿ ಕುರಿಗಳನ್ನು ಸ ಕಾಯ್ದು ಸಾಕಾಗಿ ಏನು ಮಾಡಿದ್ರಪ್ಪ ಅಂತ ಕೇಳಿದ್ರ, ಪಾರ್ವತಾದೇವಿ ಕುರಿಗಳನ್ನು ತಂದು ಒಂದು ಹುತ್ತಿನೊಳಗೆ ಹಾಕಿದಳು ಪುಣ್ಯಾತ್ಮರಿ.
ಹೌದು. ಹೌದಿಪ್ಪ ಹೌದು.
ಹುತ್ತಿನೊಳಗ ಹಾಕಿದ ಕೂಡಲೇ ಇನ್ನು ಹೆಂಗೆ ಮಾಡುದು, ಅವರಿಗೆ ತಮಗೆ ಸಮಯ ಕಳೀಲಾರಕ್ಕಾಗಿ ಪಾರ್ವತಾದೇವಿ ಅಲ್ಲಿ ಇರ್ತಕ್ಕಂಥ ಒಣ ಗಿಡಗಳನ್ನು ಎಲ್ಲ ಶೃಂಗಾರ ಮರಗಳನ್ನು ನೋಡಿ ಮೋಹ ಹೆಚ್ಚಾಯ್ತು.
ಹಾ ಹಾ. ನೋಡಿ
ಮೋಹ ಹೆಚ್ಚಾಗಿ ಮೊಲಿ ಹಾಲ ಧರಣಿಗೆ ಬುದ್ಧ ಪುಣ್ಯಾತ್ಮರೇ.
ಹೌದಿಪ್ಪ ಹೌದು.
ಆ ಮೊಲೆ ಹಾಲನ್ನು ಕೆಡಿಸಬಾರ್ದಂತ ತಿಳ್ಕೊಂಡು ಪಾರ್ವತಾದೇವಿ ಮಣ್ಣಿನಲ್ಲಿ ಕಲಿಸಿ ಎರಡು ಗೊಂಬೆಗಳನ್ನು ತಯಾರು ಮಾಡಿಬಿಟ್ಲು.
ಹೌದಲ್ಲಿಪ್ಪ.
ಆ ಗೊಂಬೆಗಳಿಗೆ ಬಂದು ಪರಮಾತ್ಮ ಜೀವಕಾಲ ತುಂಬಿದ.
ಹಾ ಹಾ.
ಜೀವಕಾಲ ತುಂಬಿದ ಕೂಡಲೇ ಅವರಿಗೆ ಮುದ್ದಾಯಿ ಮತ್ತು ಮುದ್ದುಗೌಡ ಅಂತೇಳಿ ನಾಮಕರಣ ಮಾಡಿದ್ರು ಪುಣ್ಯಾತ್ಮರೇ.
ಹೌದಿಪ್ಪ ಹೌದು.
ಆ ಮುದ್ದಾಯಿ ಮತ್ತು ಮುದ್ದುಗೌಡನ ಯಾರ ಆಶ್ರಮದಾಗ ಬಿಟ್ಟು ಹೋದ್ರಪ್ಪ ಅಂತ ಕೇಳಿದ್ರೆ, ಕೌರವ ಋಷಿ ಆಶ್ರಮದೊಳಗೆ ಬಿಟ್ಟು ಹೋದ್ರು ಅವನಿಗೆ ಲಾಲನೆ ಪಾಲನೆ ಪೋಷಣೆ ಮಾಡತ್ತೇಳಿ.
ಹೌದು.
ಮತ್ತೆ ಕೈಲಾಸಕ್ಕೆ ಹೋದ್ರು. ಮುಂದೆ ಕೆಲವು ದಿವಸಗಳ ನಂತರ ಅವರಿಗೆ ವಯಸ್ಸು ತುಂಬಿದ ನಂತರ ಮತ್ತೆ ಶಿವ ಪಾರ್ವತಿ ಮರೆತ ಮಂಡಲಕ್ಕೆ ಬಂದು ಕೌರವ ಋಷಿ ಆಶ್ರಮಕ್ಕೆ ಬಂದರು.
ಹಾ ಹಾ. ಹಾ ಹಾ
ಆ ಏನ ಮಣ್ಣಿನಿಂದ ತಯಾರು ಮಾಡಿದಲ್ಲ ಎರಡೂ ಗೊಂಬೆಗಳು,
ಮುದ್ದವ್ವ ಮತ್ತು ಮುದ್ದುಗೌಡ,
ಮುದ್ದವ ಮತ್ತು ಮುದ್ದುಗೌಡ ಅಂತಕ್ಕಂಥವ್ರು ಅವ್ರು ಇಬ್ಬರನ್ನ ಕರೆದ್ರು.
ಹಾ ಹಾ
ಜಗತ್ತದಾಗ ನಿಮ್ಮಿಂದ ಒಂದು ಸಂತಾನ ಬೆಳಿಬೇಕಾಗ್ಯದ, ನಿಮ್ಮಿಂದ ಒಂದು ಕೀರ್ತಿ ಬೆಳಿಬೇಕಾಗ್ಯದ, ಇನ್ನು ಮ್ಯಾಲ ನೀವು ಗಂಡ ಹೆಂಡತಿಯಾಗಿ ಬಾಳ್ವೆ ಮಾಡ್ಬೇಕಾಗ್ಯದ.
ಹೌದ್ ಹೌದಲ್ಲಿಪ್ಪ ಹೌದು.
ಅವಾಗ ಶಿವ ಪಾರ್ವತಿಯರು ಕೂಡಿ ದೇವಾನ ದೇವತೆಗಳು ಕೂಡಿ ಆ ಮುದ್ದಾಯಿ ಮತ್ತು ಮುದ್ದುಗೌಡಿಗೆ ಲಗ್ನ ಮಾಡಿದರು ಪುಣ್ಯಾತ್ಮರೇ.
ಹಾ ಹಾ ಹೌದಿಪ್ಪ.
ಮುದ್ದಾಯಿ ಮತ್ತು ಮುದ್ದುಗೌಡ ಲಗ್ನ ಮಾಡಿದ್ರು, ಇಬ್ಬರು ಗಂಡ ಹೆಂಡತಿ ಆದ್ರು.
ಹಾ ಹಾ
ಹೊಣ್ಣ ಗೌಡನವರ ಹೊಣ್ಣ ಬನ್ನಿನವರ ಅಂತಕ್ಕಂಥ ಇಬ್ಬರಿಗೆ ಒಂದೊಂದು ಬೆಡಗು ಕೊಟ್ಟು ಅವರಿಗೆ ಮದುವೆ ಮಾಡಿದ್ರು.
ಹೌದ್
ಆ ಮುದ್ದಾಯಿ ಮುದುಗೊಂಡಿಂದ ಮುಂದೆ ಆದಿಗೊಂಡ ಅಂತಕ್ಕಂಥ ಒಬ್ಬ ಮಗ ಹುಟ್ಟಿದ.
ಹೌದಾ?
ಆದಿಗೊಂಡಗ ಆರು ಮಂದಿ ಮಕ್ಕಳು ಹುಟ್ಟಿದ್ರು. ಆಯಿಗೊಂಡ, ಪಾಯಿಗೊಂಡ, ಜಾಯಿಗೊಂಡ, ಅಮರಗೊಂಡ, ತುಮರಗೊಂಡ, ಕಡಿ ಹುಟ್ಟ ಕರ್ ಕರ್ತು ಉಂಡಾಡು ಪದಮಗೊಂಡ.
ಉಂಡಾಡು. ಹೌದ್.
ಈ ಉಂಡಾಡು ಪದಮಗೊಂಡ ನಲವತ್ತೆರಡು ಹೆಣ್ಣ, ನಲವತ್ತೆರಡು ಗಂಡ, ಟೋಟಲ್ ಎಂಬತ್ನಾಲ್ಕು ಮಂದಿ ಮಕ್ಕಳು.
ಏಸ್ ಮಂದಿ ಹೆಣ್ರಿಪ್ಪ?
ಇಬ್ರು ಹೆಂಡ್ರು.
ಹೌದ್
ಈ ಇಬ್ರು ಹೆಂಡ್ರಿಂದ ಎಂಬತ್ನಾಲ್ಕು ಮಂದಿ ಮಕ್ಕಳು ಹುಟ್ಟಿದ್ರು. ಎಂಬತ್ನಾಲ್ಕು ಮಂದಿ ಮಕ್ಕಳ ಒಳಗ ಐದನೇದಾವ ದೇವರಾಜ ಹುಟ್ಟಿದ.
ಹೌದ್
ದೇವರಾಜನಿಂದ ದೀಪಕರಾಯ, ಧೂಪಕರಾಯ, ಇವನು ಮುಂದ ಆನಕರಾಯ, ಚಾನಕರಾಯ, ಆಲಕರಾಯ, ಪಾಲಕರಾಯ, ಸೈರಿಕ್ ಬಂಬ್ರಾಯ, ಇವ್ರ ಮುಂದೆ ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ಪರಾಯ.
ಹಾ ಹಾ ಹೌದು.
ತುಕ್ಕಪ್ಪರಾಯ ಸೋಮರಾಯರ ಹೊಟ್ಟಿಲೆ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ಹುಟ್ಟಿದ್ರು. ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪನ ಹೊಟ್ಟಿಲೆ ಮುಂದೆ ಯಾರು ಹುಟ್ಟಿದ್ರು?
ಯಾರಿಪ್ಪ?
ರೆಬ್ರಾಯ, ಕಣ್ಣು ಮುತ್ಯ, ಸೋಮನ ಮುತ್ಯ, ಬೀರ್ ಮುತ್ಯ ಅಂತಕ್ಕಂಥ ಇತಿಹಾಸ ಘಟನೆ ಹಿಂಗ ನಾವು ಹೊಗಳ್ಕೊತ ಹೋಗ್ಬೇಕಾಗ್ಯದ.
ಬೀರ್ ಮುತ್ಯ. ಹೌದಿಪ್ಪ.
ತ್ರಿಕಾಲ ಜ್ಞಾನಿ ಅಮೋಘಸಿದ್ಧ ಸಾಮಾನ್ಯ ಅಲ್ಲ.
ಹೌದಾ?
ಕೈಲಾಸದಾಗ ಗುರುವಿನ ಸೇವೆಯನ್ನ ಮಾಡ್ತಿದ. ಹೆಂಗ ಸೇವಾ ಮಾಡ್ತಿದ?
ಹೆಂಗ್ರಿಪ್ಪ?
ದಿನವೊಂದು ಪ್ರತಿ ಗುರುವಿನ ಪಾದಕ್ಕೆ ಜಾಮ ಜಳಕ ಮಾಡಿ ನೇಮನಿಷ್ಠೆಯನ್ನ ಮಾಡಿ ಪರಮಾತ್ಮನ ಸೇವೆ ಮಾಡ್ಬೇಕಾಗಿತ್ತಂದ್ರ ಸೂರ್ಯ ಹೊಂಡಕ್ಕಿಂತ ಮೊದಲನೇ ಕೈಲಾಸದಾಗ ಸೇವಾ ಮಾಡ್ತಿದ್ದತ್ತ.
ಹೌದಾ? ಹೌದಲ್ಲಿಪ್ಪ.
ಒಂದು ಹೂ ಅಲ್ಲ, ಎರಡು ಹೂ ಅಲ್ಲ, ನೂರು ಹೂ ಅಲ್ಲ, ಹುಳ ಮುಟ್ಲಾರ್ದಂತ ಹೂಗಳನ್ನ ತಂದು ಗುರುವಿನ ಪಾದಕ್ಕೆ ಏರಿಸಬೇಕಾದ್ರ ಒಂದು ಸಾವಿರದ ಒಂದು ಹೂ ತಂದು ಗುರುವಿಗೆ ಅರ್ಪಣೆ ಮಾಡ್ತಿದ್ದಂತ ಪ್ರತಿದಿನ.
ಎಷ್ಟು ಹೂರಿಪ್ಪ ಪ್ರತಿದಿನ? ಹೌದಲ್ಲಿಪ್ಪ.
ಪಾರ್ವತಿ ವಿಚಾರ ಮಾಡಿದಳಂತ, ಈ ಭಕ್ತಿಯನ್ನ ಅಮೋಘಸಿದ ಎಷ್ಟು ಭಕ್ತಿ ಮಾಡ್ತಾನೆ, ಒಂದು ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ದಿನವೊಂದು ಪ್ರತಿ ಕಾಡಾಟಗಳನ್ನು ಚಾಲೂ ಮಾಡಿದಳು.
ಹಾ ಹಾ ಏನ್ ಮಾಡಿದಲ್ರಿಪ್ಪ? ಹೌದು
ದಿನವೊಂದು ಪ್ರತಿ ಏನೇನೋ ಮಾಯ ರೂಪದಿಂದ ಎಲ್ಲಾನು ತಾಯಿ ಪಾರ್ವತದೇವಿ ಕಾಡಿದಳು ಕೂಡ ಯಾವುದಕ್ಕೂ ಕೂಡ ನನ್ನಪ್ಪ ಯೋಗಿನಾದ ಮೋಕ್ಷದ ಹಿಂದೆ ಜರಿಲಿಲ್ಲ.
ಹೌದ್
ಗುರುವಿನ ಭಕ್ತಿ ಮಾಡೇ ತೀರದ ಪುಣ್ಯಾತ್ಮರೇ.
ಹೌದಿಪ್ಪ. ಹೌದು
ಒಂದಾನೊಂದು ದಿವಸ ಏನಾಯ್ತಂತ ಕೇಳಿದ್ರೆ, ಹೂ ತರುವಂತ ಸಂದರ್ಭದಾಗ ಮಾಯಾ ರೂಪದಿಂದ ಪಾರ್ವತಿ ದೇವಿ ಒಂದು ಹೂ ತಳಗ್ ಬೀಳುವಂಗ್ ಮಾಡಿದಳು.
ಹೌದಿಪ್ಪ. ಹೌದು.
ಒಂದು ಹೂ ತಳಗ್ ಬೀಳುವಂತ ಸಂದರ್ಭದಾಗ ಯೋಗಿನಾದ ಅಮೋಘಸಿದ್ಧ ಏನ್ ಮಾಡಿದ?
ಏನ್ ಮಾಡಿದಿಪ್ಪ?
ಮರೆತ ಹೂವಿನ ಮೇಲೆ ತನ್ನ ಪಾದ ಇಟ್ಟ.
ಹೌದು.
ಪಾದ ಇಟ್ಟ ಕೂಡಲೇ ಅಮೋಘಸಿದ್ಧ ತಿಳ್ಕೊಂಡ, ಗುರುವಿಗರೆ ಹೂವ ಒಯ್ಬೇಕಾಗ್ಯದ, ಪೂಜಾರಿ ಮಾಡ್ಬೇಕಾಗ್ಯದ, ಕರೆ ಗುರುವಿಗೆ ಒಯ್ಯುವಂತ ಹೂವು ನನ್ನ ಪಾದ ತುಳಿದದಲ್ಲ, ಈ ಹೂವಿನೂ ಅಪವಿತ್ರ ಆಯ್ತು, ನನ್ನ ಪಾದ ಇಡಬಾರ್ದ ತಿಳ್ಕೊಂಡು ತನ್ನ ಕಾಲ ಕತ್ತರಿಸಿದ ಯೋಗಿನಾದ ಅಮೋಕ್ಷಿದ್ದ.
ಹಾ ಹಾ ಹೌದಲ್ಲಿಪ್ಪ. ಮುಂದೇನಾಯ್ತ್ರಿಪ್ಪ?
ಎರಡೂ ಮಂಡಗಾಲ ತಂದು ಗುರುವಿನ ಮುಂದೆ ಬಂದು ಹೂವ ಏರ್ಸ್ಲಕತ್ತ, ಪೂಜೆ ಮಾಡ್ಲಕತ್ತ.
ಹಾ ಹಾ ಏನತ್ತಿಪ್ಪ?
ಅವಾಗ ಗುರು ಕೇಳ್ತಾನ, ಎಲ್ಲೋ ಅಮೋಕ್ಷಿದ, ಆ ದಿನವೊಂದು ಪ್ರತಿ ಸಾವಿರದ ಒಂದು ಹೂ ತಂದು ನನಗೆ ಅರ್ಪಣೆ ಮಾಡ್ತಿದಲ್ಲ, ಇವತ್ತು ಸಾವಿರ ಹೂ ಅದಾವಲ್ಲ,
ಒಂದು ಹೂ ಎಲ್ಲಿ ಹೋತೋ ಮೋಕ್ಷಿದ್ದ?
ಇನ್ನೊಂದು ಹೂ ಎಲ್ಲದ ಅಂದು ಕೇಳಿದ ಕೂಡಲೇ ಅವಾಗ ಅಮೋಕ್ಷಿದ ತರುವಂತ ಸಂದರ್ಭದಾಗ ಒಂದು ಹೂ ಜಾರಿ ಬಿ ತಳಗಿ ಬಿದ್ದದ.
ಹೌದು.
ಹೂ ಅವಿಪಿತ್ರ ಮಾಡ್ಯದ ತಿಳ್ಕೊಂಡು ನನ್ನ ಪಾದನ ಕಡ್ಕೊಂಡು ನಿನ್ನ ಗುರುನಾಥ ಹೂವಿನ ಬದಲಾಗಿ ನನ್ನ ರುಂಡನ ಕಡದ ನಿನ್ನ ಪಾದಕ್ಕೆ ಅರ್ಪಣೆ ಮಾಡ್ತಾನೆ ಅಂತೇಳಿ ತನ್ನ ಶಿರಾ ಕತ್ತರಿಸಿ ಗುರುವಿನ ಪಾದಕ್ಕಿಟ್ಟ ಪುಣ್ಯಾತ್ಮರೇ.
ಅವಾಗ ಗುರು ಏನತ್ತಾನ್ರಿಪ್ಪ?
ಧನ್ಯ ಧನ್ಯ ಅಮೋಕ್ಷದ ನಿನ್ನ ಭಕ್ತಿಗೆ ಮೆಚ್ಚಿನ ಏನು ಕೇಳ್ತಿ ಕೇಳಪ್ಪ ಅಂದ ಕೂಡಲೇ ಮತ್ತೊಂದು ಏನೂ ಕೇಳಲಿಲ್ಲ.
ಹಾ ಹಾ
ಮರಿತೆ ಮಂಡಲಕ್ಕೆ ನಾನು ಹೋಗುವಂತ ಸಂದರ್ಭದಾಗ ಮಳಿಕೀಲ ಬೆಳಿಕೀಲ ಬಡವಿಗೆ ಭಾಗ್ಯ ಬಂಜಿಗೆ ತೊಟ್ಟಲು ಹೋಮದ ಕಂಬಳಿ ನೇಮದ ಬೆತ್ತ ಪರಸು ಬಟ್ಲ ನಂದಿನ ಮುಂದೆ ಮಾಡ್ಕೊಂಡು ಮುಂದೆ ಹೊಂಟಿನದರ ತಂದಿನಿ ಹಿಂದೆ ಬರ್ಬೇಕಂತೇಳಿ ಗುರುವಿನ ಕೈಲಾಸದಿಂದ ಮರಿತ ಮಂಡಲಕ್ಕೆ ತಂದು ಮಕನಾಪುರದ ಗುರುವಿನಿಟ್ಟ ಮೂರೂರು ಮುಂಗಡಿ ಮೇಲೆ ಅಮೋಕ್ಷದ ನೆಲೆಸಿದ ಪುಣ್ಯಾತ್ಮರೇ.
ಹೌದಿಪ್ಪ, ಹೌದಾ.
ಅಂತ ಸಾರಾಂಶಗಳ ತಮ್ಮ ಮುಂದೆ ಎರಡೂ ಕಲಾವಿದರನ್ನ ಹೊಗಳ್ಕೊತ ಹೋಗ್ಬೇಕಾಗ್ಯದ.
ಹೇಳ್ಕೊತು ಹೌದು.
ಅದಕ್ಕೆ ಬಹಳ ಮಾತನಾಡಲಾರ್ದೆ ನೋಡಿ ಒಂದು ನಾಲ್ಕು ಸತ್ಯಸುಂದರವಾಗಿರ್ತಕ್ಕಂಥ ಕ್ಯಾಲೆಯನ್ನು ಹಾಡಿ ಒಳ್ಳೆಯ ಉಭಯ ಕಲಾವಿದರಿಗೆ ಬಹಳ ತಮ್ಮನ್ನೆಲ್ಲರನ್ನ ಉದ್ದೇಶಿಸಿ
ಹೌದು ಹೌದು ಹಾಡಿ ಹೌದು
ಹಾಡುತ್ತಾ ಹೊಗಳುತ್ತಾ ಹೋಗ್ತಾರಂತಕ್ಕಂಥ ಮಾತನ್ನು ಹೇಳಿ ನಾಲ್ಕು ನೋಡಿ ಕ್ಯಾಲೆ ಹಾಡಿ ಸರ್ಜೋಡಿಸ ಕಲಾವಿದರಿ ಪಾಳೆ ಹೋಗ್ತದ.
ಹೌದು ಪಾಳೆ ಹೊಕ್ಕದಿಪ್ಪ. ಹೋಗ್
ಅದಕ್ಕೆ ಸಮಯನೂ ಕೂಡ ಭಾಳ ಆಗ್ಯದ. ಏನಾದರೂ ಒಂದು ವಿಷಯ ಇಡ್ರಿ ಅಂದ್ರೆ ವಿಷಯ ಇಡ್ತೀವಿ, ಇಲ್ಲ ನಿಮ್ಮದೇ ಯಾವ್ದಾರ ಒಂದು ವಿಷಯ ಇತ್ತಂದ್ರೆ ಆ ವಿಷಯ ಹೇಳ್ರಿ.
ಟೈಮಿಂಗ್ ಭಾಳ ಆಗ್ಯದ್ರಿ, ವಿಷಯ ಇಡ್ರಿ.
ಆ ವಿಷಯ ಹೇಳಿದ್ರಂದ್ರೆ ಇಲ್ಲಾಂದ್ರೆ ಅದನ್ನೇ ಒಂದು ವಿಷಯ ಹಿಡ್ಕೊಂಡು ಹೋಗ್ತೀವಿ, ಇಲ್ಲಾಂದ್ರೆ ಇರಲಿ.
ಹೌದು
ದಯವಿಟ್ಟು ನನ್ನ ಪ್ರೀತಿ ಅನ್ನನಲ್ಲಿ ವಿನಂತಿ ಅದ, ಕಂಬಳಿ ಮತ್ತು ಕ್ಯಾವಿ ಅಂತಕ್ಕಂಥ ವಿಷಯನ್ನ ಬೆಳೆಸ್ರಿ ಅಂತ ಹೇಳಿದಾರೆ. ಆ ವಿಷಯ ಒಂದು ಬಿಟ್ಟನ್ನು ತಾವು ಹೇಳ್ಬೇಕಂತ ತಮ್ಮಲ್ಲಿ ವಿನಂತಿ ಅದ. ಯಾಕಂತ ಕೇಳ್ರಿ, ಕಂಬಳಿನೂ ನಮ್ಮದೇ ಅದ, ಕ್ಯಾವಿನೂ ನಮ್ಮದೇ ಅದ.
ಹೌದು ಹೌದು
ಇವತ್ತ ಕಂಬಳಿ ಹಿಡ್ದವರು ಕ್ಯಾವಿ ಬದಲು ಕೀಳು ಮಾಡಿ ಮಾತಾಡ್ಬೇಕಾಗ್ತದೆ, ಕ್ಯಾವಿ ಹಿಡ್ದವರು ಕಂಬಳಿ ಬದಲು ಕೀಳು ಮಾಡಬೇಕು, ಕಂಬಳಿ ಹಿಡ್ದವ್ರು ಕ್ಯಾವಿ ಬದಲು ಕೀಳು ಮಾಡಿ ಮಾತಾಡಿದಾಗ ಅದೊಂದು ಸ್ವಲ್ಪ ರುಚಿ ಕೊಡ್ತದೆ. ಅದಕ್ಕೆ ದಯವಿಟ್ಟು ಅವು ಎರಡರಲ್ಲಿ ಭೇದ ತರೋದು ಬೇಡ. ಯೋಗಿನಾದ ಅಮೋಕ್ಷದ ಕ್ಯಾವಿನೂ ಐತಿ, ಕಂಬಳಿನೂ ಐತಿ. ಅದಕ್ಕೆ ದಯವಿಟ್ಟು ಆ ಒಂದು ವಿಷಯ ಬಿಟ್ಟು ಬೇರೆ ಯಾವ್ದಾದ್ರು ಇದ್ರೆ ಹೇಳ್ರಿ ಅಂತ ತಮ್ಮಲ್ಲಿ ವಿನಂತಿ ಅದ. ಈ ಯಾಕಂದ್ರೆ ಕೆಲವೊಂದು ತಮ್ಮದಲ್ಲಿ ಭಂಡಾರ ಮತ್ತು ವಿಭೂತಿ ಅಂತಕ್ಕಂಥ ವಿಷಯ ಇಡ್ತಾರೆ. ಆ ವಿಷಯನೂ ಕೂಡ ನಾವು ಎರಡೂ ವಿಷಯಕ್ಕೆ ಈಗ ಈ ಬತ್ತಿ ಮೇಲೆ ಪ್ರೀತಿ ಇದ್ದವ್ರು ಅದಾರ, ಭಂಡಾರ ಮೇಲೂ ಪ್ರೀತಿ ಇದ್ದವ್ರು ಅದಾರ. ಅವು ಭೇದ ತರೋದು ಬೇಡ ಅಂತೇಳಿ ನಾವು ಎಲ್ಲಿನೂ ಕೂಡ ದಯವಿಟ್ಟು ಅದನ್ನು ಮಾತಾಡಿಲ್ಲ. ಅವು ಎರಡು ಮೂರು ವಿಷಯ ಬಿಟ್ಟು ನೀವು ಹೇಳ್ಬೇಕಂತ ತಮ್ಮಲ್ಲಿ ವಿನಂತಿ ಅದ.
ಬಸಣ್ಣ ಇರ್ಲಿ, ಭಾಳ ಸಂತೋಷ ಅದ.
ಹೌದು ಹೌದು
ಯಾಕಂದ್ರೆ ವನದೊಳಗೆ ಕೋಗಿಲಿದ್ರೆ ಚಂದ, ಮನೆ ಒಳಗೆ ಮಕ್ಕಳಿದ್ರೆ ಚಂದ, ಸಭೆ ಒಳಗೆ ಪಂಡಿತಿದ್ರೆ ಚಂದ.
ಹೌದು
ಅವು ಎರಡರಲ್ಲಿ ಭೇದತ್ವ ಬರ್ತದ.
ಹೌದು
ಒಂದು ಕೀಳು ಮಾಡಿದ ಅಂದ್ರೆ ಒಂದು ಹೆಚ್ಚು ಮಾಡಬೇಕಾಗ್ತದ. ಅವು ಎರಡೂ ಕೂಡ ನಮಗೆ ಅವಶ್ಯವಾಗಿದ್ದೇ ಇದ್ದಿದ್ದೇವೆ ಅದಾವ.
ಹೌದು
ಅವೆರಡೂ ವಿಷಯಗಳನ್ನು ಬಿಟ್ಟು ಮಾತಾಡಿ ಅಂದ್ಕೊಂಡು ನೀವೇ ಒಂದು ಯಾವ್ದಾರ ವಿಷಯ ಇಟ್ಟು ಇಡ್ರಿ ಅಂದ್ರಲ್ಲ, ದಯವಿಟ್ಟು ಆ ನನ್ನ ಎಲ್ಲ ಪ್ರೀತಿಯ ಕಮಿಟಿಯಾಗಿ ಒಂದು ಸಾರಿ ಜೋರಾದ ಚಪ್ಪಾಳೆವನ್ನು ತಟ್ಟಬೇಕಂತ ತಮ್ಮಲ್ಲಿ ಒಂದು ವಿನಂತಿ ಅದ ಪುಣ್ಯಾತ್ಮರೇ, ತಮ್ಮಲ್ಲಿ ಒಂದು ವಿನಂತಿ ಅದ.
ಹೌದು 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 ಹೌದು.
ಅದಕ್ಕೆ ಇವತ್ತಿನ ದಿವಸ ಒಂದು ವಿಷಯ,
ಏನಿಪ್ಪ?
ಜಗತ್ತದಾಗ ಏನು ವಿಚಾರ ಶ್ರೇಷ್ಠದೋ ಏನು ವಿಶ್ವಾಸ ಶ್ರೇಷ್ಠದೋ?
ಜಗತ್ತದೊಳಗ ವಿಶ್ವಾಸ ಮತ್ತು ವಿಚಾರ.
ವಿಚಾರ ಇದು ಒಂದು, ಇನ್ನೊಂದು ದಾನ ಮತ್ತು ಧರ್ಮ.
ಹೌದು ಹಾ ಹಾ ಓಕೆ.
ಇದು ಎರಡು ವಿಷಯದೊಳಗ ಯಾವುದು ವಿಷಯವನ್ನು ಹಿಡಿತಾರೆ ಹಿಡಿಲಿ, ಅವೆರಡೂ ಕಲಾವಿದರು ಕೂಡಿಕೊಂಡು ಆ ವಿಷಯನ ಮುಂದುವರಿಸಿಕೊಂಡು ತಮ್ಮೆಲ್ಲರನ್ನು ಉದ್ದೇಶಿಸಿ ಹಾಡುತ್ತಾ ಹೊಗಳುತ್ತಾ ಹೋಗ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ನಾಲ್ಕು ನುಡಿ ಕ್ಯಾಲಿ ಹಾಡಿ ಒಳ್ಳೆಯ ಕಂಚಿನ ಕಂಠದ ಕಲಾವಿದರಿ ಪಾಳೆ ಹೋಗ್ತದೆ.
ಹಿಡಿಲಿ. ಹೇಳಿ.
ಇಷ್ಟೇ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ.
ಓಕೆ ರೀಪ, ಓಕೆ ಓಕೆ.